ಇದ್ದಾರೆ, ಅವ್ರು ತಗೊಂಡು ಅಲ್ಲಿ ಪಾರ್ಲಿಮೆಂಟ್ ಡಿಸ್ಕಷನ್ ಮಾಡಿ, ಅಲ್ಲಿ
ಅದಕ್ಕೂ ಬರ್ತೀನಿ.
ಓಕೆ ಮಂತ್ರಿ,
ಮಾಡಿ ಡಿಸ್ಕಷನ್. ಇಲ್ಲಿ ಡಿಸ್ಕಷನ್ ಅಗತ್ಯ ಇಲ್ಲ. ನೀವು ಮಾಡಿರೋದು ಆರೋಪ ಮೇಲೆ ಡಿಸ್ಕಷನ್ ಮಾಡಿ. ನೀವೇನು ಆರೋಪ ಮಾಡಿದ್ದೀರಾ ಅದ್ಮೇಲೆ ಡಿಸ್ಕಷನ್ ಮಾಡಿ.
ಈಗ ನೋಡಿ, ಸಮಯ ಕಡಿಮೆ ಇದೆ. ಇಲ್ಲ, ಕ್ಲಾರಿಫಿಕೇಶನ್ ಕೇಳಿ.
ಅದಕ್ಕೆ ಸಮಯ ಕಡಿಮೆ ಇದ್ದಿದ್ದಕ್ಕೆ ಹೇಳ್ತಾರೆ ಪಾಯಿಂಟಿಗೆ ಬನ್ನಿ ಅಂತ.
ನಮ್ದೇ ಈಗ ಜಮೀರ್ ಅಹಮದ್ ಕೇಳೋದ್ ನಂದೇನು ಅಬ್ಜೆಕ್ಷನ್ ಇಲ್ಲ.
ನಾನು ಪಾಯಿಂಟಿಗೆ ಬನ್ನಿ, ಪಾಯಿಂಟಿಗೆ ಬನ್ನಿ, ಪಾಯಿಂಟಿಗೆ ಬನ್ನಿ.
ಆಯ್ತು, ಪಾಯಿಂಟು. ಅದಕ್ಕೆ ನಾನು ಜಮೀರ್ ಅಹಮದ್ ಅವ್ರಿಗೆ ವಿನಂತಿ ಮಾಡ್ತೀನಿ. ಅವರು ದೊಡ್ಡ ಲೀಡ್ರು, ಮಂತ್ರಿ, ಅವರು ಒಂದು ಟೈಮ್ ಬೇಕಾದ್ರೆ ಮುಂದಕ್ಕೆ ಹಾಕ್ಬಿಡಿ. ಅವ್ರು ಏನೇನು ಬರ್ಕೊಡ್ತಾರೋ ಬಂದ್ರೆ ಅದನ್ನ ಓದ್ಬಿಟ್ಟು ನಾನು ಹೊರ್ಟೋಗ್ತೀನಿ ಮನೆಗೆ. ಅವ್ರು ಏನ್ ಹೇಳ್ತಾರೋ ಹಂಗೆ ಹೇಳ್ಬಿಟ್ಟು ಹೋಗ್ತೀನಿ ನಾನು. ನಂದೇನು ಅಬ್ಜೆಕ್ಷನ್ ಇಲ್ಲ, ಬರ್ಕೊಡ್ಲಿ ಅವರು. ಅವರೇ ಇದೇ ಹೇಳ್ಬೇಕು, ನೀನು ಇದೇ ಹೇಳ್ಬೇಕು ಅಂತ ಹೇಳಿದ್ರೆ ನನ್ಗೇನತ್ತೆ, ನಾನು ಹೇಳ್ತೀನಿ. ಹಿಂದೆ ಸಿದ್ದರಾಮಯ್ಯನವರು ನಾನು ಬರ್ಕೊಟ್ಟಿದ್ದು ಹೇಳಿದ್ರ?
ಯಾವಾಗ್ಲೂ ಇದೇ ತರ ಹೇಳ್ತಾನೆ ಇದ್ದೀರಾ ನೀವು, ಯಾವಾಗ್ಲೂ ಇದೇ ತರ ಹೇಳ್ತಾ ಇದ್ದೀರಾ.
ನಾ ಬರ್ಕೊಟ್ಟಿದ್ದು ಹೇಳ್ದ ಸಿದ್ದರಾಮಯ್ಯನವರು?
ಯಾರು ಮಾತಾಡಿದ್ರೆ ಅವ್ರ ಮೇಲೆ ಹೇಳ್ತೀರಾ ಹಿಂಗೆ.
ನಮಗೆ ಹಕ್ಕೈತೆ, ವಿರೋಧ ಪಕ್ಷಕ್ಕೆ ಹಕ್ಕೈತೆ, ಹೆಂಗ್ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂತ ನಮ್ದೇ ವಿಧ ಇದೆ. ಜಮೀರ್ ಅವ್ರಿಗೆ ಅವ್ರದೇ ವಿಧ ಬೇರೆ, ಅವ್ರದೇ ವಿಧ ಬೇರೆ, ನಮ್ಮದೇ ವಿಧ ಬೇರೆ. ನಮ್ಮ ಸ್ಟೈಲಲ್ಲಿ ನಾವ್ ಹೇಳ್ತೀರಿ, ಕೇಳೋ ಅಂತ ಪೇಷನ್ಸ್ ಬೇಕು.
ತಪ್ಪು ಮಾಹಿತಿ ಕೊಡಬಾರ್ದಲ್ಲ ಸರ್, ತಪ್ಪು ಮಾಹಿತಿ ಕೊಡ್ಬಾರ್ದು.
ಆಯ್ತು, ತಪ್ಪಂದ್ರೆ ನೀವು ಉತ್ತರ ಕೊಡ್ತೀರಲ್ಲ, ಜಮೀರ್ ಅಹಮದ್ ಉತ್ತರ ಕೊಡ್ತಾರ, ಓಕೆ ಹೇಳಿ ನಮ್ಗೆ, ಹಿಂಗ್ ತಪ್ಪು ಇಂತಿಂತ ತಪ್ಪು ಮಾಡಿದ್ರ ಹೇಳಿ.
ಮುಂದುವರಿಸಿ. ಜಮೀರ್ ಅವರೇ,
ಪರವಾಗಿಲ್ಲ. 4-5 ದಿನದಿಂದ ನೋಡಿದ್ದೀನಿ ಸಮಯ ಹೆಂಗ್ ವ್ಯರ್ಥ ಆಗೈತೆ ಅಂತ.
ನಾನೇನು ಹೇಳ್ತಾ ಇಲ್ಲ, ಮಧ್ಯ ನಿಮ್ ಡಿಸ್ಟರ್ಬ್ ಮಾಡ್ಬೇಕಂತ ಇಲ್ಲ.
5 ದಿನದಿಂದ ನಾನು ನೋಡಿದ್ದೀನಿ, ನೀನೇನ್ ನನ್ಗೆ
ನಾನು ತಾವೇನು ಆರೋಪ ಮಾಡಿ ಅದ್ರ ಬಗ್ಗೆ ಡಿಸ್ಕಷನ್
ಆಯ್ತು,
ಹೇಳ್ಕೊಡ್ಬೇಕಾಗಿಲ್ಲ.
ಮಾಡಿ.
ಮಾತಾಡ್ಲಿ.
ಸಚಿವರೇ, ಮಾತು ಪೂರ್ಣ ಮಾಡ್ರಿ ಅವರು.
ಪ್ರಭುಚವ ಅಂತ ಕೂತ್ಕೊಳ್ಳಿ.
ಎಲ್ಲೆಲ್ಲೋ ಆಕ್ಟ್ ಬಗ್ಗೆ ಮಾತಾಡಿದ್ರೆ ನೀವು
ಅದರಿಂದ
ಆಯ್ತು
ಮಾಡಿರೋದು ಅಲ್ವಾಗ ಆಕ್ಟ್
ಇಲ್ಲಿ
ಸರ್ಕಾರ ಮಾಡ್ಯಾರ, ನಮ್ಮ ಸರ್ಕಾರ ಮಾಡಿಲ್ಲ.
ಬಗ್ಗೆ ಅಲ್ಲಿ ಮಾತಾಡ್ಬೇಕಾಗಿರೋದು. ನಾವು ಮಾಡಿಲ್ಲ ಆಕ್ಟ್, ಇದು ಕೇಂದ್ರ ಸರ್ಕಾರ
ಮಂತ್ರಿ ಕೂತ್ಕೊಳ್ಳಿ. ಮತ್ತೆ
1950 ನಮ್ಮ ಸರ್ಕಾರ ಇದ್ದಿಲ್ಲ.
ಮಾಡಿಲ್ಲ, ರಾಜ್ಯ ಸರ್ಕಾರ ಮಾಡಿರೋದು ಆಕ್ಟ್ ಅದು.
ಉತ್ತರ ಕೊಡುವಾಗ ಉತ್ತರ ಕೊಡಿ, ಉತ್ತರ ಕೊಡುವಾಗ ಮತ್ತೆ ಉತ್ತರ ಕೊಡಿ.
1950 ನಮ್ಮ ಸರ್ಕಾರ ಇದ್ದಿಲ್ಲ.
ಇವತ್ತು ಈ ಕಾಯ್ದೆ ಮಾಡಿರೋದ್ರಿಂದ ವಕೀಲರು ಸೇರಿ ಎಲ್ಲರೂ ಮುಸ್ಲಿಮಾನರೇ ಇರಬೇಕು ಅಂತ ಕೇಂದ್ರ ಸರ್ಕಾರ ತಿದ್ದುಪಡಿ ಮಾಡಿರೋದು. ನಾನು ರಾಜ್ಯ ಸರ್ಕಾರ ಮಾಡಿದೆ ಅಂತ ಹೇಳ್ತಾ ಇಲ್ಲ, ನಾನು ಕೇಂದ್ರ ಸರ್ಕಾರನೇ ಮಾಡಿರೋದು. ಇದರಿಂದನೇ ಈ ಅನಾಹುತ ಆಗಿರೋದು ಅಂತ ನಾನು ಹೇಳ್ತಾ ಇರೋವಂಥದ್ದು. Waqf board ಟ್ರಿಬ್ಯುನಲ್ ಇರ್ತತ ಅಲ್ಲೇ. ನಾನು ಬೆಳಗ್ಗೆನೂ ಹೇಳಿದೆ, ನೀವಿರ್ಲಿಲ್ಲ. ಮೈಸೂರು ನಾನು ಹೋಗಿದ್ದೆ. ಆ ಮೈಸೂರಲ್ಲಿ 110 ಮನೆಗೆ ನೋಟಿಸ್ ಕೊಟ್ಟಿದ್ದಾರೆ. ಎಲ್ಲ ಇರೋರೆಲ್ಲ ಕುರುಬರೇ, 100ಕ್ಕೆ 100%. ನಾನು ಹೋಗಿದ್ದೀನಿ ಸ್ಥಳದಲ್ಲಿ, 100ಕ್ಕೆ 100% ಎಲ್ಲ ಕುರುಬರೇ ಇರೋದು. ಅಷ್ಟು ಮನೆಗೆ 110 ಮನೆಗೆ ನೋಟಿಸ್ ಕೊಟ್ಟಿದ್ದಾರೆ. ಹಿಂದೆ 60-70 ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಅವ್ರಿಗೆ ಪತ್ರ ಕೊಟ್ಟಿದೆ.
ಸರ್ ದಯಮಾಡಿ ಅಶೋಕ್ ಅವರೇ, ಆ ನೋಟಿಸ್ಗಳು ಕಾಪಿ ಕೊಡಿ ಒಂಚೂರು. ಸುಮ್ ಬಾಯಿ ಬಂದಂಗೆ ಏನೋ ಒಂದು ಮಾತಾಡ್ಬೇಡದ, ಏನೋ ಮಾತಾಡ್ಬಿಡದ.
ಇಮಿಡಿಯೇಟ್ ಆಗಿ ಕೊಡ್ತೀನಿ. ಇಲ್ಲ ಇಲ್ಲ, ನಾನೇನ್ ಹೇಳಿದೆ ನಿಮ್ಗೆ, ನಾನ್ ಬಾಯಿಗೆ ಬಂದಂಗ್ ಮಾತಾಡಿದ್ರೆ
ಮನೆಗಳಿಗೆ ಯಾರನ್ನ ನೋಟಿಸ್ ಕೊಡೋಕ್ ಸಾಧ್ಯನಾ? ಅದು 100 ಮನೆಗೆ ಒಂದೇ ಕಡೆ ನೋಟಿಸ್ ಕೊಡೋಕ್ ಸಾಧ್ಯನಾ? ಅದು ಏನೋ ಸತ್ಯಾಂಶ ಏನಾದ್ರು ಒಂದು ಇರ್ಬೇಕು ತಾನೆ.
ಆಯ್ತು, ಮಾತಾಡಿ ಮಂತ್ರಿ, ಫಿನಿಶ್.
ಸರ್, ಸತ್ಯ
ಒಂದ್ ದಾಖಲೆ ದಾಖಲೆ ಇಟ್ಕೊಂಡು ಮಾತಾಡಿ.
ಮಂತ್ರಿ ಅವರೇ,
ನಾವು ದಾಖಲೆ ಸಮೇತ ನಿಮ್ ಮಾತಾಡ್ತೀವಿ, ನಾವು ದಾಖಲೆ ಸಮೇತ ಮಾತಾಡ್ತೀವಿ.
ಸಚಿವರೇ ಸಚಿವರೇ
ನಾವು ಸುಮ್ಮನೆ ಏನೋ
ಬರ್ತೀನಿ ಅಲ್ಲಿಗೆ.
ಸಚಿವರೇ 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 ಸಚಿವರೇ,
ಮಾತಾಡ್ತೀವಿ, ವ್ಯಕ್ತ ಮಾಡ್ತಾ ಇದ್ದೀರಿ ನೀವು.
ಅಧ್ಯಕ್ಷರೇ, ಈಗ ಅವರು ಸವಾಲ್ ಹಾಕಿದ್ದಾರೆ.
ಇಲ್ಲಿ ದಾಖಲೆಗಳು ಇಟ್ಕೊಂಡೆ ಕೂತಿದ್ದೀನಿ. ದಾಖಲೆಗಳಿದೆ, ದಾಖಲೆಗಳಿದೆ, ಕೊಡ್ತೀನಿ,
ಕೊಡ್ರಿ ಕೊಡ್ರಿ, ಕೊಡಿ ಕೊಡಿ ಇಲ್ಲಿ
ಅಶೋಕಣ್ಣವ್ರು ಒಂದ್ ಮಿನಿಟ್ ಈಗ
ಇಲ್ಲಿದೆ.
ಕೊಡಿ,
ಒಂದೇ ನಿಮಿಷ, ಅವರು ಸವಾಲ್ ಹಾಕ್ತಾವ್ರೆ ಕೊಡಿ ಅಂತ, ನಾನು ರೆಡಿ ಇದ್ದೀನಿ.
ಕೊಡಿ ಸರ್.
ಒಂದೇ ನಿಮಿಷ, ನಾನು ತಪ್ಪು ಮಾಡಿದ್ರೆ
ಆಯ್ತು
ಸವಾಲಲ್ಲ,
ಈಗ
It is an appeal. It is ಸವಾಲಲ್ಲ, appeal ಹಾಕಿದೆ.
ಇಲ್ಲ ಇಲ್ಲ ಸವಾಲ್, ನೀವು ಅವ್ರ ಪರವಾಗಿ
ಆಯ್ತು ಅವರೇ
ಸವಾಲ್ ಹಾಕಿದ್ರೆ Point of order.
ಸವಾಲ್ ಸ್ವೀಕಾರ ಮಾಡ್ತೀನಿ. ನಾನು ಸವಾಲ್ ಸ್ವೀಕಾರ ಮಾಡ್ತೀನಿ. ನಾನು ಸವಾಲ್ ಸ್ವೀಕಾರ ಮಾಡ್ತೀನಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಪಾಯಿಂಟ್ ಆಫ್ ಆರ್ಡರ್. ಸನ್ಮಾನ್ಯ ಸಭಾಧ್ಯಕ್ಷರೇ, ಪಾಯಿಂಟ್ ಆಫ್ ಆರ್ಡರ್ ಇದೆ.
ಒಂದೇ ನಿಮಿಷ, ಈಗ ಒಂದೇ ನಿಮಿಷ, ಈಗ ಒಂದೇ ನಿಮಿಷ. ಅವರು ಹೇಳಿರೋದಕ್ಕೆ ಜಮೀರ್ ಅಹಮದ್ ನನ್ಗೆ ಬಹಳ ಪರಿಚಯ, ಮೊದಲಿಂದನೂ ಪರಿಚಯ.
ಆತ್ಮೀಯರು.
ಅದಕ್ಕೆ ನಾನು ಹೇಳ್ತೀನಿ. ಈಗ ನಾನು ಹೇಳಿದ್ನಲ್ಲ, ಯಾವುದು ಮೈಸೂರು ಚಾಮುಂಡಿ ಇದ್ರದ್ದು ಹೇಳಿದ್ನಲ್ಲ ನಾನು, ಅದನ್ನ ನಾನು ದಾಖಲೆಗಳನ್ನ ಕೊಡ್ತೀನಿ ಅವರಿಗೆ. ನಾನು ತಪ್ಪಿದ್ರೆ ನಾನು ವಿರೋಧ ಪಕ್ಷದ ಸ್ಥಾನದಿಂದ ಅಲ್ಲಿ ನಿಂತ್ಕೊಂತೀನಿ, ನಾನು ಕಟ್ಕಟೆಯಲ್ಲಿ ಎಲ್ಲಿ ಅಲ್ಲಿ ನಿಂತ್ಕೊಂತೀನಿ ನಾನು. ನೀವು ನನಗೆ ಚೀಮಾರಿ ಹಾಕಿ, ಇಲ್ಲ ಅಂದ್ರೆ ಅವ್ರಿಗೆ ಚೀಮಾರಿ ಹಾಕ್ತೀರಾ ಹೇಳಿ?
ಆಯ್ತು, ಚಾಲೆಂಜ್ ಬೇಡ ಈಗ.
ಹಾಕ್ತೀರಾ? ನಾನು ರೆಡಿ ಇದ್ದೀನಿ. I am ready,
Ashok ಅವರೇ, Ashok ಸರ್, ಅಶೋಕ್ ಅವರೇ,
ರಾಜೀನಾಮೆ ಕೊಡ್ಲಿ.
I am ready,
ನಾನು ಅದೇ ಸವಾಲ್ ಸ್ವೀಕಾರ ಮಾಡ್ತೀನಿ. ಕೇಳಿ ಅಶೋಕ್ ಅವರೇ, ತಾವೇನ್ ನೋಟಿಸ್ಗಳು
I am ready.
ಜಮೀರ್ ಅವರೇ, ಮಿನಿಸ್ಟರ್ ಅವರೇ, ಅವ್ರು ಮುಗಿಸಿ.
ಕೊಟ್ಟಿದ್ದೀರಾ ಮೈಸೂರಲ್ಲಿ 101 ಮನೆಗೆ? ಸರ್ ಒಂದ್ ನಿಮಿಷ. ಅಶೋಕ್ ಅವರೇ, ನಿಮ್ ಸವಾಲನ್ನ ಸ್ವೀಕಾರ ಮಾಡಿದ್ದೀನಿ.
ಅಶೋಕ್
ಏನು ತಾವು 101 ನೋಟಿಸ್ ಏನೋ ಕೊಟ್ಟಿದ್ದೀರ ಅಂತ ಹೇಳ್ತೀರಲ್ಲ, ಅದ್ ನನ್ ಕೈ ಕೊಡಿ. ಆ ಒಪ್ಪಿದ್ದಿದ್ದಕ್ಕೆ ಕೊಟ್ಟಿರ್ಬೋದು, ಬೇರೆಯವ್ರಿಗೆ ಯಾರು ಕೊಡಕ್ ಸಾಧ್ಯ ಆಗಿಲ್ಲ, ಸಾಧ್ಯ ಆಗಲ್ಲ.
ಎಲ್ಲ
ಯಾರು ಬೇಕಾದ್ರೆ ನೋಟಿಸ್ ಕೊಡ್ಬೋದಾ? ಯಾರು ನೋಟಿಸ್ ಒಗ್ಗೋಟಿಂದ ಕೊಡ್ತಾರಾ? ಯಾರು ನೋಟಿಸ್ಗಳು ಕೊಡೋದು?
ಈಗ ಏನ್ ಹೇಳಿದ್ರು?
ಜಿಲ್ಲಾ ಅಧಿಕಾರಿಗಳು ನೋಟಿಸ್ ಕೊಡ್ತಾರೆ, ಡಿಸಿಗಳು ನೋಟಿಸ್ ಕೊಡ್ತಾರೆ, ಎಸಿಗಳು ನೋಟಿಸ್ ಕೊಡೋದು.
ಆಯ್ತು, ನೋಡು ಅದನ್ನು ಈಗ.
Waqf board ಇಂದ ಯಾವ ನೋಟಿಸ್ ಕೊಡೋಕ್ ಸಾಧ್ಯ?
ಅಲ್ಲ, ಇದಕ್ಕೆ ಉತ್ತರ ಹೇಳಪ್ಪ.
Waqf board ಇಂದ ಯಾರು ಕೊಡೋಕ್ ಸಾಧ್ಯ ಇಲ್ಲ.
ಈಗ ನಾನು ಹೇಳಿದ್ನಲ್ಲ, ಅದಕ್ಕೆ ಉತ್ತರ ಹೇಳು.
ಮಂತ್ರಿ ಅವ್ರು ಮತ್ತೆ
ಅದು ಹೇಳ್ತಾ ಇಲ್ವಾ?
ಹೇಳ್ದಲ್ಲ,
ಮಾತಾಡಿ,
ಮತ್ತೆ
ಉತ್ತರ ಹೇಳು.
ಮಿನಿಸ್ಟರ್ ಮತ್ತೆ ಮಾತಾಡಿ.
ನಾನ್ ಹಂಗೇನಾರ ಬೇರೆಯವ್ರ ಆಸ್ತಿಗೆ ವಕ್ಫ್ ಸಾಬೀತಾಗ್ಲಿ ಅಂದ್ರೆ ನನ್ನ ಮಂತ್ರಿಯಿಂದ ರಾಜೀನಾಮೆ ಕೊಡ್ತೀನಿ ನಾನು, ರಾಜಕೀಯದಿಂದ ನಿವೃತ್ತಿ ತಗೊಂತೀನಿ ನಾನು.
ರಾಯರೆಡ್ಡಿ ಅವರೇ ಹೇಳ್ಕೊಡಿ ಅವ್ರು ಸ್ವಲ್ಪ. ಓಕೆನಾ?
ಓಕೆ,
ಏನೋ ಅದು ಒಪ್ಪಿಲ್ಲ ಅಂದ್ರೆ ಬೇರೆಯವ್ರ ಆಸ್ತಿಗೆ ನಾನು ನೋಟಿಸ್ ಕೊಟ್ಟಿದ್ರೆ ನಾನು ಮಂತ್ರಿ ಅಲ್ಲಿ ನಿಂತ್ಕೊಂತೀನಿ ಅಂತ ನೀವು ಹೇಳಿದಿರ, ನಾನು ಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಡ್ತೀನಿ ನಾನು,
ಓಕೆನಾ? ಹಂಗೆ ಹೇಳ್ಬೇಡ ರೀ, ನಾನು ಹೇಳಿರೋದು.
ಆಯ್ತು, ಯಾಕೆ ನೀವು ಸಬ್ಜೆಕ್ಟ್ ಮಾತಾಡಿ?
ರಾಜಕೀಯದಿಂದ ನಿವೃತ್ತಿ ಹೋಗ್ತೀನಿ ನಾನು.
ಮಂತ್ರಿಗಳೇ ಸಬ್ಜೆಕ್ಟ್ ಮಾತಾಡಿ.
ಈಗ ನಾನು ದಾಖಲೆ ಕೊಡ್ತೀನಿ, ಇಲ್ಲೇ ಇದೆ ನಮ್ಮ ಯಾರು ನಮ್ಮ ದಾಖಲೆ ಕಳಿಸ್ತೀನಿ.
ಆಯ್ತು ಆಯ್ತು, ಮತ್ತೆ ಕಳಿಸಿ ಅದು.
ನೀವೇ ಕೊಡ್ರಿ.
ನೋಟಿಸ್ ಕೊಟ್ಟಿರೋದು ನಿಜ, ನಾನು ಪಕ್ಕಾ ಹೇಳ್ತಾ ಇದ್ದೀನಿ, ನೋಟಿಸ್ ಕೊಟ್ಟಿರೋದು ನಿಜ. ಅಧ್ಯಕ್ಷರೇ, ನಿಮ್ ಬಗ್ಗೆ ನನ್ ಗೌರವ ಇದೆ.
ಅಲ್ಲ ಅಶೋಕರೇ, ಅಶೋಕರೇ ಒಂದ್ ಸೆಕೆಂಡ್
ನೀವು
ರಾಯರೆಡ್ಡಿ ಅವರೇ,
ನೋಡಿ, ಒಂದ್ ನಿಮಿಷ. ನೀವು ಅವ್ರೇನ್ ಹೇಳಿದ್ರು, ವಕ್ಫಿಂದ ಕೊಟ್ಟಿಲ್ಲ, ಬೇರೆ ಬೇರೆ ಅಧಿಕಾರಿಗಳು as per the act, Waqf Act ಹಂಗಿರೋದ್ರಿಂದ ವಕ್ಫ್ ಆಕ್ಟ್ ಅನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ.
ಇಲ್ಲ ನೋಡಿ ಸರ್, Srivastava ಹತ್ರ ಕೇಳಿ,
ಈಗ ಒಂದ್ ಸೆಕೆಂಡ್,
ಶ್ರೀವಾಸ್ತವ ಹತ್ರ ನೋಡಿ
ನಾವು ಕೊಡೋಕ್ಕಾಗಲ್ಲ.
ವಕ್ಫ್ ಆಕ್ಟ್ ಅನ್ನ ಮಾಡಿರೋದು ಯಾರು? Government of India.
ನೋಡಿ,
ಅದೇ ಅದೇ ಯಾರೇ ಇರ್ಲಿ, ಯಾವುದೇ ಪಾರ್ಟಿ ಇರ್ಲಿ. ಈಗ ಒಂದ್ ನಿಮಿಷ, ಒಂದ್ ನಿಮಿಷ ರೀ.
ನೋಟಿಸ್ ಕೊಟ್ಟಿದ್ದಾರೆ ಅಂದೆ ನಾನು, ಇನ್ನೇನು ಹೇಳ್ದೆ? ಬೇರೆ ಹೇಳಿದ್ನ
ರಾಯರೆಡ್ಡಿ ಅವರೇ,
I am talking about the law.
ನಾನು? ಬೇರೆ ಏನ್
I am talking about the procedure as per the act of the Government of India, Waqf Act ಪ್ರಕಾರ ಕೊಟ್ಟಿದ್ದಾರೆ. ಅದರಲ್ಲಿ ತಪ್ಪಿದ್ರೆ ಏನಿದ್ರೆ ನೀವು ಸರಿ ಮಾಡಿಸಿ. ನೀವು ನೀವೇ ಹೇಳಿದ್ರಿ, ನಿಮ್ ಸರ್ಕಾರ ಇದ್ದಾಗ ಆಗಿದೆ, ಅವ್ರ ಸರ್ಕಾರ ಇದ್ದಲ್ಲ ಆಗಿದೆ ಅಂತ ಹೇಳಿದ್ರಿ.
ರಾಯರೆಡ್ಡಿ ಅವರೇ, ಯಾರು ನೀವು? ರಾಯರೆಡ್ಡಿ ಅವರೇ,
ಅದಕ್ಕೆ ವಕ್ಫ್ ಏನ್ ಮಾಡ್ಬೇಕಂತ ಸಲಹೆ ಕೊಡಿ. ವಕ್ಫ್ ಆಕ್ಟ್ ತಿದ್ದುಪಡಿ, ಒಂದ್ ಮಿನಿಟ್, ಒಂದ್ minute.
ರಾಯರೆಡ್ಡಿ ಅವರೇ, your point is correct. ಮತ್ತೆ ಈಗ ನೀವು ಮಾತಾಡುವಾಗ ಮಾತಾಡಿ,
ವಕ್ಫ್ ಆಕ್ಟ್ ಅನ್ನ ತಿದ್ದುಪಡಿ ಮಾಡಬೇಕಾದರೂ ಗವರ್ಮೆಂಟ್ ಆಫ್ ಇಂಡಿಯಾ ಅದನ್ನ ಮಾಡಿ.
ನೀವು ಮತ್ತೆ ಮಾತಾಡುವಾಗ ಮಾತಾಡಿ. ಇವ್ರೆ ಎಲ್ಲ ಕಾನೂನು ಕಲ್ತವ್ರು ಬಂದಿದ್ದಾರೆ ಇಲ್ಲಿ, ಎಲ್ಲ ಕಲ್ತವ್ರೆ, ಕಲಿಯೋದವ್ರು ಯಾರು ಕೂಡ ಇಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ಅದು ಯಾವಾಗ ಮಾತಾಡ್ಬೇಕು ನಾವು ಆಲೋಚನೆ ಮಾಡ್ಬೇಕು ಅಷ್ಟೇ. ನಿಮ್ಗೆ ಟೈಮ್ ಸಿಕ್ಕಿದಾಗ ನೀವು ಮಾತಾಡಿ.
ನಿಮ್ಮ ಮಾತುಗಳಿಗೆ ನಾನು ಸಹಮತ ಇದೆ. ಅವರ ವೆಬ್ಸೈಟ್ ಅಲ್ಲಿ ಹೋಗಿ ತಗೊಂಡಿದ್ದೀನಿ ನಾನು. ವೆಬ್ಸೈಟ್ ಅಲ್ಲಿ ದೇಶದಲ್ಲೇ ರೈಲ್ವೆ, ಭಾರತೀಯ ಸೈನ್ಯ, ರೈಲ್ವೆ ಬಿಟ್ರೆ ಮೂರನೇ ಅತಿ ದೊಡ್ಡ ಸಂಸ್ಥೆ ವಕ್ಫ್ ಮಂಡಳಿ. ಅವರ ವೆಬ್ಸೈಟ್ ಅಲ್ಲಿ ತೆಗೆದುಕೊಡ್ತೀನಿ ಬೇಕಾದ್ರೆ ಅದನ್ನು. ಪ್ರಾಪರ್ಟಿ ಸುಮಾರು 9.4 ಲಕ್ಷ ಎಕರೆ ಪ್ರದೇಶ, 8.7 ಲಕ್ಷ ಆಸ್ತಿಗಳು Waqf board ಹೊಂದಿದೆ ಅಂತ ಅವ್ರ ವೆಬ್ಸೈಟ್ ಅಲ್ಲೇ ಹೇಳ್ಬಿಟ್ಟಿದ್ದಾರೆ. ದೇಶದಲ್ಲಿ.